ಹಲೋ ಫ್ರೆಂಡ್ಸ್, ನಾನು ಮಾರುತಿ ಎಸ್ ಕುಂಬಾರ್, ರಾಮದುರ್ಗ ತಾಲೂಕು ಸುನ್ನಾಳ್ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡುವ ಉದ್ದೇಶ ಏನೈತಪ್ಪ ಅಂತಂದ್ರೆ, Urvi Life ಮ್ಯಾನೇಜ್ಮೆಂಟ್ ಅವರ ಪ್ರಾಡಕ್ಟ್ ಬಳಸಿದ ನಂತರ ನಮ್ಮ ಕಬ್ಬು ಈ ರೀತಿ ಆಗಿರುತ್ತದೆ, ತಾವು ಗಮನಿಸಬಹುದು. ಈಗ ನಮ್ಮ ಸದ್ಯ ನಾವು ಕಬ್ಬು ಬೆಳೆಸಿದಂಥ ಹಿಂದಿನ ವರ್ಷ ಆಗಲಿ ಅದರ ಹಿಂದಿನ ವರ್ಷ ಆಗಲಿ ವಿಚಾರಣೆ ಮಾ ವಿಚಾರ ಮಾಡಿದಾಗ ನಮ್ಗೆ ಭಾಳ ಒಂದು ಸುಂದರವಾಗಿ ಭಾಳ ಚಲೋ ಎಲೆ ಅಗಲ, ಭಾಳ ಕರದ, ಭಾಳ ಹೆಲ್ದಿ, ಭಾಳ ಒಂದು ಚಲೋ ಬೆಳೆ ಬಂದೈತೆ ಅಂತೇಳಿ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ. The nature magic ಮತ್ತು ಉರ್ವಿ ಗೋಲ್ಡನ್ನು ಡ್ರಿಂಚ್ ಮಾಡಿದಂಥ ಈ ತೋಟಕ್ಕೆ ಡ್ರಿಂಚ್ ಮಾಡಿದ್ದೀನಿ. ಗೋಲ್ಡ್ ಡ್ರಿಂಚ್ ಮಾಡಿ ಎಲ್ಲ ಹೊಲಗಳಿಗೆ ಗೋಲ್ಡನ್ನು ಡ್ರಿಂಚ್ ಮಾಡೋಕ್ಕೆ ಕೊಟ್ಟಿಲ್ಲ. ಉರ್ವಿ ಶಕ್ತಿ ಮತ್ತು ನೇಚರ್ ಮ್ಯಾಜಿಕ್ ಮತ್ತು ಉರ್ವಿ ಪೋಷಕ ಮತ್ತು ನೇಚರ್ ಮ್ಯಾಜಿಕ್ ಡ್ರಿಂಚಿಂಗ್ ಕೊಟ್ಟಿದ್ವಿ. ಈ ತೋಟಕ್ಕೆ ನಾವು ನಮ್ಮದೇ ಆದ ತೋಟಕ್ಕೆ ನಾವು ಏನನ್ನು ಡ್ರಿಂಚ್ ಮಾಡಿದ್ದೀವಿ ಅಂತಂದರೆ ಗೋಲ್ಡ್ ಮತ್ತು ನೈಸರ್ ಮ್ಯಾಜಿಕನ್ನು ಡ್ರಿಂಚ್ ಮಾಡಿದ್ದೀವಿ. ಈ ರೀತಿ ಸೊಗಸಾಗಿ ಕಬ್ಬು ಬೆಳೆದಿರುತ್ತದೆ. ತಾವು ಈ ವಿಡಿಯೋದಲ್ಲಿ ಗಮನಿಸ್ಬೋದು. ನೋಡಿ ಫ್ರೆಂಡ್ಸ್, ಹೇಗಿದೆ. ಒಂದು ಎರಡೂವರೆ ತಿಂಗಳ ಕಬ್ಬಿದೆ ಇದು. ಈ ಟೈಪ್ ಹೆಲ್ದಿಯಾಗಿ ಬೆಳೆದಿರುತ್ತದೆ. ನೋಡಿ, ನನ್ನ ಹೈಟ್ ಲೆವೆಲ್ಗೆ ಬಂದರೆ ನನ್ನ ಹೈಟ್ ಲೆವೆಲ್ಗೆ ಬಂದರೆ ಈ ರೀತಿ ಕಬ್ಬ ಹೈಟ್ ಎರಡೂವರೆ ತಿಂಗಳಿಗೆ ಬೆಳೆದಿರುತ್ತದೆ. ತಾವು ಗಮನಿಸ್ಬೋದು. ಎಲ್ಲರಿಗೂ ನನ್ನ ನಮಸ್ಕಾರಗಳು.